ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀರಂಗನಮಟ್ಟಿ. ನಮ್ಮ ಶಾಲೆಯಲ್ಲಿ ಇಪ್ಪತ್ತೊಂದು ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ ವಿವಿಧ ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ. ಈಗ ಎರಡನೇ ದಿನದ ಚಟುವಟಿಕೆಯಾದಂತಹ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮೊದಲನೇ ವಾರದ ಎರಡನೇ ದಿನದ ಚಟುವಟಿಕೆ ಕಥೆಯನ್ನು ಗಟ್ಟಿಯಾಗಿ ಓದುವುದು. ಈ ಒಂದು ಚಟುವಟಿಕೆಯಲ್ಲಿ ತಲ್ಲೀನರಾಗಿರುವ ನಮ್ಮ ವಿದ್ಯಾರ್ಥಿಗಳು.
ನಾನು ಓದುತ್ತಿರುವ ಗ್ರಂಥಾಲಯದ ಪುಸ್ತಕದ ಹೆಸರು ಮೋರ. ಮೋರ. ನಾನು ಒಂದು ಕಾಡಿನ ಕೂಸು. ನನ್ನ ಹೆಸರು ಮೋರ. ಅಪ್ಪ ನನ್ನನ್ನು ಮುದ್ದಿಗೆ ಪಚ್ಚಿ ಎಂದು ಕರೆಯುತ್ತಿದ್ದರು. ಅಮ್ಮನ ಆರೈಕೆಯಲ್ಲಿ ನಾನು ಚೆನ್ನಾಗಿ ಬೆಳೆದೆ. ಸ್ವಲ್ಪ ದೊಡ್ಡವಳಾದ ಮೇಲೆ ಅಮ್ಮ ನನಗೆ ಪಾಠ ಕಲಿಸುತ್ತಿದ್ದಳು.
What is the name of the books I am reading? Who is a bigger fool? The Donkey's Tale. Once upon a time in a tiny African village lived a rich merchant called Ilmu. He was kind-hearted and always helped the poor. He was also wonderful host and took great care of his guests, and they came to stay with him. Ilmu possessed a lot of gold, but instead of keeping the gold in the bank, he stored in a wooden box which he kept under his bed. Bed. As he stayed all alone, he locked the box when, when he went out anywhere. One day Ilmu locked the door of, of his house, sat on his mule and left on a long journey.
ನಾನು ಓದುತ್ತಿರುವ ಗ್ರಂಥಾಲಯದ ಪುಸ್ತಕದ ಹೆಸರು ಪವಿತ್ರ ಬಾರಿ. ಒಂದು ದಿನ ಕಾಂಚಿಲ ಎಂಬ ಕಾಡು ಜಿಂಕೆ ಒಬ್ಬ ರೈತನ ಮನೆಯ ಮುಂದಿನಿಂದ ಹಾದು ಹೋಗುತ್ತಿತ್ತು. ಮನೆಯ ಮುಂಬಾಗಿಲು ಓರೆಯಾಗಿತ್ತು. ಕಾಂಚಿಲ ಬಾಗಿಲಲ್ಲಿ ಇಣುಕಿ ನೋಡಿದಾಗ ಯಾರೂ ಕಾಣಲಿಲ್ಲ. ರೈತ ಹಾಗೂ ಅವನ ಹೆಂಡತಿ ಇಬ್ಬರೂ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಮನೆಯಲ್ಲಿ ಏನು ನೋಡುತ್ತಾನೆ? ಬಾಳೆ ಎಲೆಯಲ್ಲಿ ಸುತ್ತಿಟ್ಟ ಅದೇ ತಾನೇ ಮಾಡಿದ ತಾಜಾ ಬಾಳೆಹಣ್ಣಿನ ಹೋಳಿಗೆ. ಮೆಲ್ಲಗೆ ನುಗ್ಗಿ ಮೇಲೆ ನಡೆದು ಬಂದು ತುಣುಕನ್ನು ಕಡಿದನು. ಓಹೋ!
ಓದುತ್ತಿರುವ ಗ್ರಂಥಾಲಯದ ಹೆಸರು ಸುಂದರ ನವಿಲು.
ಬಾಬಾ ನವಿಲೆ ಬಣ್ಣದ ನವಿಲೆ, ಸುಂದರ ಕಣ್ಣಿನ ಬಣ್ಣದ ನವಿಲೆ. ನವಿಲು ತನ್ನ ಗರಿ ಬಿಚ್ಚಿದಾಗ ಪಕ್ಷಿಗಳೆಲ್ಲ ಮೂಕವಾಗುತ್ತದೆ. ನವಿಲು ಸುಂದರ ಪಕ್ಷಿ, ಅದು ನಮ್ಮ ರಾಷ್ಟ್ರ ಪಕ್ಷಿ.
ನಾನು ಓದುತ್ತಿರುವ ಗ್ರಂಥಾಲಯದ ಪುಸ್ತಕದ ಹೆಸರು ಸೂರ್ಯ ಚಂದ್ರ. ಹಗಲಿನ ಹೊತ್ತು ಸೂರ್ಯ, ಇರುಳಿನ ಹೊತ್ತು ಚಂದ್ರ. ಸೂರ್ಯ ಚಂದ್ರ ಆಕಾಶಕಾಯಗಳು. ರಾತ್ರಿ ವೇಳೆ ಆಕಾಶದಲ್ಲಿ ನಕ್ಷತ್ರಗಳನ್ನು ಮತ್ತು ಚಂದ್ರನನ್ನು ಕಾಣುತ್ತೇವೆ. ಖಗೋಳವು ವಿಸ್ಮಯವಾಗುತ್ತೆ. ನಾನು ಓದುತ್ತಿರುವ ಗ್ರಂಥಾಲಯ ಪುಸ್ತಕದ ಹೆಸರು ಸೋನಾಲಿಯ ಗೆಳೆಯ. ಸೋನಾಲಿಯ ಒಂದು ಪುಟ್ಟ ಹಕ್ಕಿ. ಅದು ಚುಂಚು ಎನ್ನುತ್ತಾ ತನ್ನ ಬಳಗವನ್ನು ಕರೆಯುತ್ತದೆ. ಆಗ ಎಲ್ಲ ಪಕ್ಷಿಗಳು ಅದರ ಬಳಿ ಬರುತ್ತವೆ. ಗಿಡ ಮರದಲ್ಲಿರುವ ಹಣ್ಣುಗಳನ್ನು ತಿಂದು ಮತ್ತೆ ಹಾರಿ ಹೋಗುತ್ತವೆ.